ಪತ್ರಿಕಾಗೋಷ್ಠಿ ಮಾಡಿದರು. ಒಂದು ನಿಮಿಷ, ಆಗಸ್ಟ್ 15 ಒಂದು ಪತ್ರಿಕಾಗೋಷ್ಠಿ ಮಾಡಿದರು ಜಿಲ್ಲಾ ಸಚಿವರು, ತಾವೆಲ್ಲರೂ ಇದ್ರಿ. ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಮಾತಾಡಲಿ, ಯಾಕೆಂದರೆ ಜಿಲ್ಲಾಧಿಕಾರಿಗಳನ್ನ ಕೂರಿಸ್ಕೊಂಡಿದ್ದಾರೆ, SP ಕೂರಿಸ್ಕೊಂಡಿದ್ದಾರೆ, ಕಮಿಷನರನ್ನು ಕೂರಿಸ್ಕೊಂಡಿದ್ದಾರೆ.
SP madam, commissioner.
ಇವರು ಜಿಲ್ಲಾ ಆಡಳಿತನ ಕೂರಿಸ್ಕೊಂಡು ರಾಜಕೀಯ ಭಾಷಣ ಮಾಡಿ GM Siddesh ಅವರು ಅವನು ಇವನು ಅಂತಕ್ಕಂಥದ್ದು ಏನು? ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ SPಗಳಿಗೆ ಅವ್ರಿಗಾದರೂ ತಿಳುವಳಿಕೆ ಬೇಡವಾ? ರಾಜಕೀಯ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ, ನಾವು ಎದ್ದೋಗ್ಬೇಕು ಅಂತಕ್ಕಂಥದ್ದು ಬೇಡವಾ? ಆ SP ಅವ್ರು ಮಾಡೋದು ನೋಡಿಬಿಟ್ರಂತೂ ಒಬ್ಬ ಶಾಸಕರು ಸಭೆಗೆ ಹೋದರೆ ಮುಖ ತಿರ್ಸ್ಕೊಂಡು ಕೂತ್ಕೊಳ್ತಾರೆ. ಅದೇ ಶಾಮನೂರು ಮಂತಂದವರು ಒಂದೊಂದು ಗಂಟೆ ಗೇಟಲ್ಲಿ ನಿಂತ್ಕೊಂಡು ಕಾದು ಅವ್ರು ಬಂದಿದ್ದನ್ನು ಸೇಮ್ ಅವ್ರ ಮನೆ ಪಾಮ್ರಿನ ನಾಯಿ ಥರ ವರ್ತನೆ ಮಾಡ್ತಾರೆ. ಹರಿಹರದಲ್ಲಿ ನನ್ನನ್ನು ಕೂತಿದ್ರು ಕೂಡ ಯಾವುದೋ ಕಡೆ ನೋಡ್ಕೊಂಡು ಬಂದು ಮುಖ ಆ ಕಡೆ ತಿರ್ಸ್ಕೊಂಡು ಕೂರ್ಲೋ ಬೇಡ ಅಂತೇಳಿ ಇಲ್ಲಿ ಕೂತರು. ಅದೇ ಹರಿಹರದ ಅದೇ ಗಾಂಧಿ ಮೈದಾನದಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಲೋಕಸಭಾ ಸದಸ್ಯರು ಬರ್ತಾರೆ ಅಂತೇಳಿ ಅರ್ಧ ಗಂಟೆ ಉರಿ ಬಿಸಿಲಲ್ಲಿ ನಿಂತಿದ್ದಾರೆ. ಯಾವಾಗೂ ತಡವಾಗಿ ಬರೋದು ಅವ್ರ ಪದ್ಧತಿ, ಅವ್ರ ಮಂತನದ ಗುಣ ಅದು, ಅವ್ರ ಮಂತನದ ಗುಣ. ಪಾಪ ಜನ ಅವ್ರ ಶ್ರೀಮಂತಿಗೋಸ್ಕರ ಕಾಯ್ತಾರೆ. ಮೊನ್ನೆ ಸೆಂಟ್ ಪಾಲ್ಸ್ ಕಾನ್ವೆಂಟಲ್ಲಿ ಒಂದು ಫಂಕ್ಷನ್ ಇತ್ತು, ಮಕ್ಕಳನ್ನು 10:30ಗೆ ಬಿಸಿಲಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಯಾವತ್ತೂ ಇಲ್ಲದ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಮಾತಾಯಿ 12 ಕಾಲಿಗೆ ಬಂದರು. ನನಗೆ ಹರಿಹರದಲ್ಲಿ ಕಾರ್ಯಕ್ರಮ ಇದೆ ಅಂತೇಳಿ ನಾನು ಕೈ ಮುಗಿದು ಹೋದೆ. ಅಲ್ಲೂ ಏನಾದರೂ SP ಅವ್ರು ಇದ್ದಿದ್ದರೆ ಮಕ್ಕಳೇ ನೆಲದಲ್ಲಿ ಕೂತರು, ಇವರು 1.5 ಗಂಟೆ ಬಿಸಿಲಲ್ಲಿ ಗೇಟಲ್ಲಿ ಕಾಯ್ತಾಯಿದ್ರು. ಯಾಕೆ? ನಾನು ಒಬ್ಬ ಶಾಸಕ, ಅವರು ಒಬ್ಬ ಲೋಕಸಭಾ ಸದಸ್ಯರು, ಎಲ್ಲರೂ ಒಂದೇ ಅವ್ರಿಗೆ. ಅವ್ರೇನೋ ಅಂದ್ಕೊಂಡಿದ್ದಾರೆ ಶ್ರೀಮಂತರು ಮತ್ತು ಅಧಿಕಾರದ ಮದದ ನೆರಳಲ್ಲಿದ್ದರೆ ನನಗೆ ಒಳ್ಳೆಯದು ಅಂತ. ಇದು ಭಾಳ ದಿನ ನಡೆಯಲ್ಲ ಅಂಥವ್ರು, ಭಾಳ ದಿನ ಇರ್ಲಿಕ್ಕೆ ಸಾಧ್ಯ ಇಲ್ಲ, ತಾತ್ಕಾಲಿಕ ಲಾಭ ಅಷ್ಟೇ. ತುಂಬ ನೋವಾಯಿತು. ನಾನು ಆಗಸ್ಟ್ 15 ಇರಲಿಲ್ಲ, ಆಗಸ್ಟ್ 16ಕ್ಕೆ ಇರಲಿಲ್ಲ, ಇದ್ದಿದ್ರೆ ಅವತ್ತೇ ಪ್ರತಿಭಟಿಸ್ತಾ ಇದ್ದೆ. ನನಗೆ ಆಮೇಲೆ ಮಾಧ್ಯಮದ ಮೂಲಕ ಗೊತ್ತಾದಾಗ ಎಂತೆಂಥ ಮಾತಾಡಿದ್ದಾರೆ ಜಿಲ್ಲಾ ಸಚಿವರು, ಕೂತಿದ್ದಾರಲ್ಲ. ಅಥವಾ ಸಚಿವರಿಗಾದರೂ ಜ್ಞಾನ ಬೇಡವಾ? ಅಧಿಕಾರಿಗಳು ಕೂರಿಸ್ಕೊಂಡು ನಾನು ರಾಜಕೀಯ ಪತ್ರಿಕಾಗೋಷ್ಠಿ ಮಾಡಬಾರ್ದು ಅಂತಕ್ಕಂಥದ್ದು ಇವ್ರಿಗೂ ತಿಳುವಳಿಕೆ ಇಲ್ವಾ? ಪತ್ರಕರ್ತರು ಕೂಡ ಯಾರೂ ಕೇಳಲಿಲ್ಲ. ಜಿಲ್ಲಾಧಿಕಾರಿಗಳು SP ಅವ್ರನ್ನ ಕೂರಿಸ್ಕೊಂಡು ರಾಜಕೀಯ ಮಾಡ್ತೀರ ಅಂತೇಳಿ ನೀವು ಕೇಳಿ, ನಮ್ಮಂಥವ್ರಿಗಾದ್ರೂ ಕೇಳ್ತೀರಿ ಬಿಡಿ, ನಾವು ಸ್ವಲ್ಪ ತಪ್ಪು ಮಾಡಿದರೂ ಕೇಳ್ತೀರಾ, ಕೇಳಿ. ನಾವು ಹುಟ್ಟು ಹೋರಾಟಗಾರ ಎಂಥ ಪ್ರಶ್ನೆನಾದರೂ ಕೇಳ್ರಿ, ನಮಗೇನು ಭಯ ಇಲ್ಲ. ಆದ್ರೆ ಅವ್ರಿಗೂ ಒಂದೊಂದು ಪ್ರಶ್ನೆ ಕೇಳಬೇಕಲ್ಲ.
ಅವರು ಮೊದಲು ಕುಂತಿರ್ಲಿಲ್ಲ ಸರ್.
ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರಲ್ಲ, ಅವಾಗ ಕರೆದು ಕೂರಿಸ್ಕೊಂಡ್ರು. ಮೊದಲು ಕೂತಿರ್ಲಿಲ್ಲ ಅವರು, ಸೈಡ್ಗಿದ್ರು.
ಆಯ್ತಲ್ಲ, ಅವ್ರಾರು ಇದು ಹೋಗಿ ಇವ್ರು ರಾಜಕೀಯ ಮಾತಾಡಿದಾಗ ಹೋಗಬೇಕು.
ಬರ್ತಾ ಬರ್ತಾ ಅಭಿವೃದ್ಧಿ ಬಗ್ಗೆ ಮಾತುಗಳು ಪ್ರಶ್ನೆಗಳು ಬಂದ್ವಲ್ಲ, ಅವಾಗ ಬಂದು ಕೂತ್ಕೊಂಡ್ರು.
ಹೌದು, ಅದು ಯಾಕೆ ಬೇಕ್ರಿ? ಇವ್ರು ರಾಜಕೀಯ ಮಾತಾಡ್ತಾ ಅಂತ ಗೊತ್ತಾದ್ಮೇಲೆ ಯೋಚನೆ ಮಾಡ್ಬೇಕಲ್ಲ. ಆಯ್ತಲ್ಲ, ಅವ್ರು ರಾಜಕೀಯ ಶುರುವಾದ ತಕ್ಷಣ ಎದ್ದೋಗ್ಬೋದಲ್ಲ.
ಇಲ್ಲ, ಈಗ ನಿಮ್ಮನ್ನ ನೋಡಿ ಮುಖ ಹೆಂಗ್ ತಿರುಕೋತಾರ ಅದು ಐತೈತಿ ನಮಗೆ ಒಡ್ಬೇಣಿ.
ಹಾಂ,
SP ನಿಮ್ ನೋಡ್ರಿ ಮುಖ ತಿರುಗ್ತಾರ ಅಂದ್ರಲ್ಲ, ಏನ್ ಕಾರಣ ಗೊತ್ತಾಗ?
ಹೌದು, ನಿಜವಾಗ್ಲೂ ಹರಿಹರದಲ್ಲಿ ಶಾಂತಿ ಸಭೆಗೆ ಬಂದರು ಅವರು.
ಏನ್ ಮುಖ? ಹಾ ಹಾ.
ಆ ಕಡೆಯಿಂದ ಹಿಂಗೆ ಬಂದ್ಬಿಟ್ಟು ಆ ಕಡೆ ತಿರ್ಕೊಂಡೇ ಕೂತ್ಕೊಂಡ್ರು. ನಾನು ಹಂಗೆ ಇದ್ದೆ.
ಏನು?
ಅಲ್ಲ ಅಲ್ಲ, ನಾನು ಹಂಗೆ ಇದ್ದೆ.
ಅವರ ದಾಖಲೆಗಳು ಯಾರು ಇದಾವೆ ಸರ್?
ಹಾಂ,
ಅವರ ದಾಖಲೆಗಳು ಯಾವ ಇದಾವ ಅನ್ನೋದು ಮಾಡ್ತಾರೆ
ರೀಸನ್ ಏನಿಲ್ಲ,
ಯಾರ್ದು?
SP.
ಅದೇ ನಾವು ನೇರವಾಗಿ ಜಾಡಿಸ್ತೀವಲ್ಲ.
ಅದು ನಿಜವಾಗ್ಲೂ ಸರ್, ಇದು ಗಂಭೀರ ವಿಷಯ ಇದೆ.
ಈಗ ನಾವು ಯಾವುದು ಸಹಿತ ಹಂಗಿಲ್ಲ, ಅಳಕಿಲ್ಲ
ಹಾಂ, ಹೌದೌದು.
ಒಬ್ಬ ಶಾಸಕರು ನೋಡಿ ಮುಖ ತಿರುಗಿಸ್ಕೋತಾರ ಅಂದ್ರೆ ಒಂದು ಗಂಭೀರ ವಿಷಯ ಇದೆ.
ಅಲ್ಲ ಅಲ್ಲ, ನಿಜವಾಗ್ಲೂ ಆ ಸಂದರ್ಭದಲ್ಲಿ DYSP ಬಸವರಾಜಪ್ಪನವರಿದ್ದರು.
ಅಲ್ಲ.
ಅವ್ರಿಗೂ ನಾನು ಆಮೇಲೆ ಅಲ್ಲೇ ಅವ್ರು ಕೂತಾಗಲೇ ಅವ್ರಿಗೆ ಅಲ್ಲೇ ನೇರವಾಗಿ ಅವ್ರ ಹತ್ರ ನಾನು ಏನು ತಿಳಿಸ್ಬೇಕೋ ಅಲ್ಲೇ ತಿಳಿಸಿದ್ದೀನಿ ಅಷ್ಟೇ. ಎಲ್ಲ ಒಂಥರ ಪಾಮ್ರಿನ ನಾಯಿಗಳಾಗ್ಬಿಟ್ಟಿದ್ದಾವೆ ಜಿಲ್ಲಾ ಇವರು ಅಂತಲೇ ಮಾತಾಡಿದ್ದೀನಿ, ಮತ್ತೇನು ಬೇರೆ ಅಲ್ಲ, ಪಾಮ್ರಿನ ನಾಯಿ ಥರನೇ ಅಂತಲೇ ಹೇಳಿದ್ದೀನಿ, ಅಲ್ಲೇ ಹೇಳಿದ್ದೀನಿ. ಅವು ಉಳಿದವ್ರಿಗೆಲ್ಲರಿಗೂ ಕೇಳಿಸ್ತು, ಇವ್ರಿಗೂ ಕೇಳಿಸ್ತು, ಕೇಳಿಸ್ದೇ ಇರೋಂಗೆ ಕೂತಿದ್ರು.
ಇದು Asianet news network ಪ್ರಸ್ತುತಿ.